ಅನಿಲ್ ನಾಚಪ್ಪ 99 country ಸಂಸ್ಥೆಯ ಸಂಸ್ಥಾಪಕರು ಮತ್ತು ಯಶಸ್ವಿ ಉದ್ಯಮೆದಾರರು. ಚಿಕ್ಕಮಗಳೂರಿನ ಮೂಡಿಗೆರೆಯ ಗೋಣಿಬೀಡು ಎಂಬ ಕುಗ್ರಾಮದಲ್ಲಿ ಹುಟ್ಟಿ ಕನ್ನಡ ಮಾಧ್ಯಮದಲ್ಲಿ ಕಲಿತು ಬೆಂಗಳೂರಿನ ಪ್ರತಿಷ್ಠಿತ ಎಂಜಿ ರಸ್ತೆಯಲ್ಲಿ 99country.com company ಹೊಂದಿರುವ ಇವರ ಹೃದಯ ವೈಶಾಲ್ಯತೆ ಅಪಾರ. ವಿಕಲಚೇತನರಿಗೂ ಉದ್ಯೋಗ ಕಲ್ಪಿಸಿಕೊಟ್ಟಿರುವ ಇವರಿಗೆ ಸಿಬ್ಬಂದಿಯ ಮೇಲೂ ಅಪಾರ ವಿಶ್ವಾಸ. ಕೇವಲ ಉದ್ಯಮಕ್ಕೆ ಬದುಕು ಸೀಮಿತವಾಗದೆ ರಾಜಕೀಯದಲ್ಲೂ ಸಕ್ರಿಯರಾಗಿರುವ ಆಮ್ ಆದ್ಮಿ ಪಕ್ಷದ ಬೆಂಗಳೂರು ಮಾಧ್ಯಮ ಉಸ್ತುವಾರಿ. ಜನರ ಕಷ್ಟಕ್ಕೆ ಸದಾ ಹೆಗಲು ಕೊಡುವ ಇವರ ಸೇವೆ ನಿರಂತರವಾಗಿದೆ. ಹಾಗಾಗಿ ಅನಿಲ್ ನಾಚಪ್ಪ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು Zee Kannada News ಹೆಮ್ಮೆ ಪಡುತ್ತದೆ.
ನಮಸ್ಕಾರ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ನನ್ನ ಕೈಲಿ ಆಗೋದಿಲ್ಲ ಅಂತ ಕೈಕಟ್ಟಿ ಕೂತ್ಕೊಂಡಿದ್ರೆ ಯಾವುದೇ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯವಿಲ್ಲ. ಕುಗ್ರಾಮದಲ್ಲಿ ಹುಟ್ಟಿ ಸಾಧನೆ ಮಾಡಬೇಕು ಅನ್ನುವಂಥ ಛಲದೊಂದಿಗೆ ಬೆಂಗಳೂರು, ಮುಂಬೈ, ಚೆನ್ನೈ, ಹೈದರಾಬಾದ್ನಲ್ಲಿ ಪ್ರತಿಷ್ಠಿತ ಉದ್ಯಮವನ್ನೇ ಕಟ್ಟಿ ಬೆಳೆಸ್ತಾ ಇರುವಂತಹ ಆಮ್ ಆದ್ಮಿ ಮುಖಂಡ ಹಾಗೆಯೇ ಉದ್ದಿಮೆದಾರ ಆಗಿರುವಂತಹ ಅನಿಲ್ ನಾಚಪ್ಪ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ
ಇವತ್ತು ಕುಗ್ರಾಮದಲ್ಲಿ ಹುಟ್ಟಿ ಚಿಕ್ಕಮಗಳೂರು, ಮೂಡಿಗೆರೆ, ಗೋಣಿಬೀಡು, ಸುತ್ತ ಎಲ್ಲಿ ನೋಡಿದ್ರು ಬರೀ ಕಾಡು ಅಂತ ಕುಗ್ರಾಮದಲ್ಲಿ ಹುಟ್ಟಿ ಬೆಂಗಳೂರು, ಮುಂಬೈ, ಹೈದರಾಬಾದ್, ಚೆನ್ನೈನಲ್ಲಿ ಉದ್ದಿಮೆಗಳು ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಈ ಸಾಧನೆ ಅಷ್ಟು ಸುಲಭದ ಆಗಿರೋದಿಲ್ಲ. ಏನು ಪ್ರೇರಣೆ ಆಯಿತು ನಿಮಗೆ?
ಮೇಡಮ್. ಯಾವತ್ತು ಈ ಗೋ ವಿತ್ the flow ಅಂತ ಹೇಳ್ತಾರಲ್ವಾ, ಅದ್ರ ಮೇಲೆ ನಾವು ಹೆಚ್ಚಿನದಾಗಿ ನಂಬಿಕೆ ಇಟ್ಟಿದ್ದೆ.
ಹ್ಮ್ ಹ್ಮ್
ಯಾಕಂದರೆ ಯಾವುದನ್ನು ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಆ ಪ್ಲ್ಯಾನಿಂಗ್ ಆಗೇ ಇರುತ್ತೆ.
ಹೌದು. ಹ್ಮ್
ಪ್ರತಿದಿನ ನಾವು ಯೋಚನೆ ಮಾಡ್ತಾ ಇರ್ತೀವಿ, ಒಂದು ರೀಲ್ ಮಾಡೋಕ್ಕೂ ಆಗೋದಿಲ್ಲ ನಮ್ಮ ಕೈಯಲ್ಲಿ.
ಕರೆಕ್ಟ್.
ಯಾವುದೋ ರೀಲ್ ನೋಡ್ತಾ ಇರ್ತೀವಿ, ನಾವು ಈ ಥರ ಮಾಡಬೇಕು ಮಾಡಬೇಕು ಅಂತೇಳಿ 5-6 ವರ್ಷ ಕಳೆದೇ ಹೋಗ್ಬಿಡುತ್ತೆ.
ಹ್ಮ್ ಹೌದು.
ಆದರೆ ಗೋ ವಿತ್ the ಫ್ಲೋದಲ್ಲಿ ಹೋದಾಗ ಏನಾಗುತ್ತೆ ಅಂದರೆ ಒಂದೊಂದೇ ಕಲಿತಾ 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 ಮುಂದೋಗ್ತೀವಿ.
ಹ್ಮ್
ನಮ್ಮ ಇಡೀ ಯಾವ ನಮ್ಮ ಕುಟುಂಬದಲ್ಲಿ ಬಿಸ್ನೆಸ್ ಅನ್ನೋದು ದೂರ ದೂರದ್ದು ಮರಿಚಿಕ್ಕೆ ಅಂತಾರಲ್ವ, ಆ ರೀತಿಯಾಗಿತ್ತು.
ಹ್ಮ್ ಹ್ಮ್
ಚಿಕ್ಕೊಂದು ಗಿರಾಣಿ ಅಂಗಡಿನೂ ಇಟ್ಟಿರಲಿಲ್ಲ ನಮ್ಮ ಇಡೀ ಕುಟುಂಬದಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬನೇ ಮೊದಲಿಗೆ ಏನಾದರೂ ಒಂದು ಬಿಸ್ನೆಸ್ ಮಾಡ್ಬೋದು, ಬಿಸ್ನೆಸ್ ಉದ್ಯಮದಲ್ಲಿ ಏನಾದರೂ 2 ರೂಪಾಯಿ ಲಾಭ ತೆಗೋಬೋದು ಅಂತೇಳಿ ಗೊತ್ತಾಗಿದ್ದ ಅಂದರೆ ನಾನು ಒಬ್ಬನೇ ಮಾಡಿರೋದು.
ಹ್ಮ್ ಹ್ಮ್
ಆ ಫಸ್ಟು ನಾವು ಲಾಭ ತೊಗೊಳ್ತೀವಲ್ವ, ಅವತ್ತು ಅನ್ನಿಸ್ತು, ಓ ಬಿಸ್ನೆಸ್ ಅಂದರೆ ಹಿಂಗೆ ಅಂತ.
ಹ್ಮ್
ಯಾಕಂದರೆ ಈ ನಾವು ಹಳ್ಳಿ ಕಡೆ ಇರೋರೆಲ್ಲ ಏನಂದರೆ ಯಾವುದನ್ನು ನಾವು ಉದ್ಯಮ ಯಾವಾಗ ತಗೊಳ್ಳಲ್ಲ.
ಹ್ಮ್ ಹೌದು ಹೌದು.
ನಾವೀಗ ಏನೇ ಬೆಳೆದ್ರು, ಬೆಳೆ ಬೆಳೆದ್ರು ನಾವು ಅದನ್ನೆಲ್ಲ ತುಂಬ ಯೋಚನೆ ಮಾಡಿ ನಮಗಿಷ್ಟು ಲಾಭ ಬರುತ್ತೆ ಅಂತ ಏನು ಮಾಡಲ್ಲ.
ಹ್ಮ್ ಹ್ಮ್
ಏನು ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ ಅದನ್ನ ಕೊಟ್ಬಿಡ್ತೀವಿ.
ಖಂಡಿತ. ಹಾಂ.
ಅಂಥ ಜನ ಒಂದು ಉದ್ಯಮದಲ್ಲಿ ಮಾಡಬೇಕು ಅಂದಾಗ ನಮಗೆ ತುಂಬ ಚಾಲೆಂಜಸ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಮೊದಲಿಗೆ ಏನಾಗ್ತಿತ್ತು ಅಂದರೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದೇ ಅರ್ಥ ಆಗ್ತಾ ಇರಲಿಲ್ಲ.
ಹ್ಮ್ ಓಕೆ ಓಕೆ.
ಕಲಿತಾ ಕಲಿತಾ ಇಲ್ಲಿ ತನಕ ಬಂದು ತಲುಪಿದ್ದೀವಿ.
ಹಾಂ. ಈಗ ನೋಡಿ, ಮಲೆನಾಡು ಭಾಗದಲ್ಲಿರ್ತೀರಿ, ಸುತ್ತ ನೋಡಿದ್ರೆ ಕಾಡು, ಮತ್ತು ಇಷ್ಟು ಸಾಕಪ್ಪ ಅನ್ನುವಂಥ ಮನೋಭಾವ ಇರುತ್ತೆ. ಆದರೆ ಮುಂಬೈ, ಚೆನ್ನೈ, ಹೈದರಾಬಾದ್, ಬೆಂಗಳೂರು ಅಂದಾಗ ನಿಮ್ಗೆ ಅದು ಹೊಸ ಲೋಕವೇ ಆಗಿರುತ್ತೆ.
ಹೌದು.
ಅಲ್ಲಿಂದ ಇಲ್ಲಿವರೆಗಿನ ಜರ್ನಿ, ಅಲ್ಲಿನ ಸವಾಲುಗಳು ಏನು ನಿಮಗೆ ತೊಡಕಾಯಿತು, ಏನು ಪ್ಲಸ್ ಆಯಿತು ಅಂತ ತಿಳಿಸ್ಬೋದಾ?
ನೋಡಿ ಮೇಡಮ್, ನನ್ನ ಮೊದಲನೇ ಈ ಭಾಗದಲ್ಲಿ ಏನಾಗುತ್ತಂದರೆ, ನಾನು 8ನೇ ಕ್ಲಾಸ್ 8 ವರ್ಷದ ತನಕ ಶಾಲೆಗೆ ಹೋಗಲಿಲ್ಲ.
ಹ್ಞೂ
ಯಾಕಂದರೆ ನಾನು ನಮ್ಮ ಮನೆಯಲ್ಲಿ ಎರಡನೇ ಮಗ, ಚಿಕ್ಕವನು ಒಂದು.
ಹಾಂ ಹಾಂ
ಇನ್ನೊಂದು ನಮ್ಮ ಊರಿಂದ ಶಾಲೆ 24 ಕಿಲೋಮೀಟ್ರ್ ಇತ್ತು. ಅಲ್ಲಿ ಯಾವುದಾದ್ರು ಬೋರ್ಡಿಂಗ್ ಸ್ಕೂಲಲ್ಲಿ ಸೇರಿಸ್ಬೇಕಾಗಿತ್ತು.
ಹ್ಞೂ
8 ವರ್ಷದ ತನಕ ನನಗೆ ಶಾಲೆಗೆ ಸೇರಿಸಲಿಲ್ಲ. ಸಡನ್ನಾಗಿ ತೊಗೊಂಡು ಬಂದ್ಬಿಟ್ಟು ಮೂಡಿಗೆರೆಯಲ್ಲಿ ಒಂದು ಕನ್ನಡ ಮೀಡಿಯಂ ಶಾಲೆಗೆ ಬೋರ್ಡಿಂಗ್ ಸಿಕ್ತು ಅಂತ ಸೇರಿಸಿದ್ರು.
ಹ್ಞೂ
ಆ 8 ವರ್ಷದಲ್ಲಿ ನಾನು ಅ ಆ ಇ ಕಲಿತಾ ಇದ್ದೆ. 2ನೇ ಕ್ಲಾಸಿಗೆ ಹೋಗಿ ಸೇರಿಕೊಂಡಿದ್ದೆ.
ಹ್ಞೂ
ಸೊ ನನಗೇನಾಯಿತು, ಈ ಫೌಂಡೇಶನ್ನೇ ತುಂಬ ತೊಂದರೆ ಆಗಿ ನಾನು ಈ 10ನೇ ತರಗತಿ ತನಕ ಕ್ಲಾಸಲ್ಲಿ ಕೊನೇ ವ್ಯಕ್ತಿಯಾಗಿ ಇರ್ತಿದ್ದೆ.
ಹ್ಞೂ ಹ್ಞೂ
ನನಗೆ ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಇಂಗ್ಲೀಷನ್ನು ಅದರಲ್ಲಿ ಒಂದು ಅಕ್ಷರನೂ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಅದಾದ ನಂತರ SLC ಪಾಸಾದೆ ಫಸ್ಟ್ ಅಟೆಂಪ್ಟಲ್ಲೇ.
ಹ್ಞೂ ಓಕೆ.
ಅಂದರೆ ನಾನು ಯಾಕೆ ಹೇಳ್ತೀನಿ ಫಸ್ಟ್ ಅಟೆಂಪ್ಟ್ ಅಂದರೆ, ನನ್ನ ಮಾರ್ಕ್ಸ್ಗಳು ಅಷ್ಟು ಕಳಪೆ ಆಗಿದ್ದು ಕೊನೆಯದಾಗಿ ಇರುತ್ತಲ್ವ, ಆ ಥರ ಪಾಸಾದೆ.
ಹಾಂ ಹಾಂ
ಅದಾದಮೇಲೆ ನಾನು PUC English ಮೀಡಿಯಮಿಗೆ ಸೇರಿಕೊಂಡೆ ಡೈರೆಕ್ಟಾಗಿ.
ಡೈರೆಕ್ಟ್.
ಆಗ ಏನೂ ಅರ್ಥ ಆಗ್ತಿರ್ಲಿಲ್ಲ. ಅವ್ರು ಕ್ಲಾಸಲ್ಲಿ ಏನು ಹೇಳ್ತಾ ಇದ್ದಾರೆ ಅನ್ನೋದು ನನಗೇನೂ ಅರ್ಥ ಆಗ್ತಿರ್ಲಿಲ್ಲ.
ಹ್ಞೂ
ಮತ್ತು ಅವ್ರು ಏನಾದರೂ ಕ್ವಶನ್ ಕೇಳಿದರೆ ನಾನು ಆ ಭಾಷೆಯಲ್ಲಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ.
ಹಾಂ ಹಾಂ
ಆದರೂ ಕಷ್ಟಪಟ್ಟು ಸೆಕೆಂಡ್ ಇಯರ್ PUCಯಲ್ಲಿ ಇಂಗ್ಲೀಷಲ್ಲಿ ಫೇಲ್ ಆದ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ ನಾನು ಒಬ್ಬನೇ ಆಗಿದ್ದೆ. ಎಲ್ಲ ಸಬ್ಜೆಕ್ಟ್ ಪಾಸಾಗಿ ಇಂಗ್ಲೀಷಲ್ಲಿ ಫೇಲ್ ಆಗಿತ್ತು.
ಓಕೆ. ಹ್ಞೂ
ಅದಾದಮೇಲೆ ಇನ್ನೊಂದು ಸೆಕೆಂಡ್ ಅಟೆಂಪ್ಟಲ್ಲಿ ಪಾಸಾದೆ.
ಹ್ಞೂ
ಅದಾದಮೇಲೆ ಡಿಗ್ರಿಗೆ ಅಂತೇಳಿ ನಾನೇನು ಮಾಡಿದೆ, ಈ ವೋಗ್ ಇದು ಫ್ಯಾಷನ್ ಟೆಕ್ನಾಲಜಿಯಲ್ಲಿ ಬಂದು ನಾನು ಸೇರಿಕೊಂಡೆ ಬೆಂಗಳೂರಲ್ಲಿ.
ಹ್ಞೂ
ಅದು ನನಗೆ ತುಂಬ ದೊಡ್ಡ ಚಾಲೆಂಜ್ ಆಗೋಯಿತು.
ಅಲ್ಲ, ಇದು ಆಸಕ್ತಿಯಿಂದ ಬಂದಿದ್ದ ಅಥವಾ ಏನಾದರೂ ಸಾಧಿಸ್ಬೇಕು ಅಂತ ಈ ಫ್ಯಾಷನ್ ಟೆಕ್ನಾಲಜಿಗೆ ನೀವು ಸೇರ್ಕೊಳ್ತೀರಾ?
ಇಲ್ಲ, ನಾನು ಏನಾಯ್ತಂದರೆ ಮೇಡಮ್, ಬೆಂಗಳೂರಿಗೆ ಬರಲೇಬೇಕಾಗಿ ಬಂದ್ಬಿಡ್ತು.
ಓಕೆ.
ಯಾಕಂದರೆ ನಾವು ಚಿಕ್ಕಮಂಗ್ಳೂರಲ್ಲಿ ಇದ್ದಾಗ ಅಲ್ಲಿ ನಾನು ಈ ಫೇಲ್ ಆಗಿದ್ದಾಗ ನನ್ನ ಜೊತೆ ಇರೋರೆಲ್ಲ ಈಗಾಗಲೇ ಕಾಲೇಜ್ಗಳಿಗೆ ಸೇರ್ಕೊಂಡ್ಬಿಟ್ಟಿದ್ರು.
ಹ್ಞೂ ಹಾಂ ಹಾಂ ಹಾಂ
ಆ ನಂತರ ನನ್ಗೆ ಗೊತ್ತಾಯಿತು, ಕಾಲೇಜಲ್ಲಿ ಈ ಎಕನಾಮಿಕ್ಸ್ ಅವೆಲ್ಲ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಏನೋ ಸೆಕೆಂಡ್ ಇಯರ್ PUC pass ಆಗಿಬಿಟ್ಟಿದ್ದೆ.
ಹ್ಞೂ
ಆಮೇಲೆ ಏನಾಯಿತು, ಈ ಎಲ್ಲ ಸೋರ್ಸ್ ಆವಾಗ ನಮಗೆ ನಮ್ಮ ಇದು ಲೆವೆಲಲ್ಲಿ ಸೋರ್ಸ್ ಮಾಡಿದಾಗ ಈ ಫ್ಯಾಷನ್ ಟೆಕ್ನಾಲಜಿ ತುಂಬ ಈಸಿ, ಪ್ರಾಕ್ಟಿಕಲ್ ಜಾಸ್ತಿ ಇರುತ್ತೆ ಅಂತ ಹೇಳಿದರು ಅಂತ ಬಂದು ಸೇರಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನೊಂದು ಚಾಲೆಂಜ್ ಇಲ್ಲಿ ಸ್ಟಾರ್ಟ್ ಆಯಿತು. ಅಲ್ಲೂ ಸಹ ಥಿಯರಿ ಇತ್ತು.
ಹಾಂ
ಆದರೆ ನನಗೆ ಮುಖ್ಯವಾಗಿ ಏನಾಗಿದ್ದು ಅಂದರೆ, ನನ್ನ ಕ್ಲಾಸಲ್ಲಿ 32 ಜನ ಇದ್ದರು.
ಹ್ಞೂ
ಅದರಲ್ಲಿ ಒಬ್ಬರು ಫ್ರೆಂಡ್ಸೇ ಆಗಲಿಲ್ಲ.
ಹ್ಞೂ
ಫಸ್ಟ್ ವರ್ಷ ಅಂತೂ ಒಂದು ಮಕ್ಕಳು ಫ್ರೆಂಡ್ ಆಗಲಿಲ್ಲ.
ಅಂದರೆ ಮಾತಾಡೋದಕ್ಕೆ ಭಾಷೆ ಪ್ರಾಬ್ಲಮ್ ಆಗಿನಾ?
ಒಂದು ಭಾಷೆ ಪ್ರಾಬ್ಲಮ್ ಆಗ್ತಾಯಿತ್ತು. ಇಂಗ್ಲೀಷಲ್ಲಿ ನೀವು ಎಷ್ಟೇ ಗ್ರಾಮರಿಟಿಕ್ ಆಗಿ ಮಾತಾಡಿದ್ರು ಸಹ ಆ ಸಮಯದಲ್ಲಿ ಆಗಿನ ಇಂಗ್ಲೀಷ್ ಇರುತ್ತಲ್ಲ, ಈಗ ಪ್ರತಿ ವರ್ಷಗಳಿಗೆ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ
ಅವ್ರ ಪದಗಳನ್ನ ನಾನು ಅರ್ಥ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಹೊಸ ಹೊಸ ಪದ.
ಹ್ಞೂ
ಈಗ ನಾವು ನಮ್ಮ ಫ್ರೆಂಡಿಗೆ ನಾವು ಹೇಳ್ತೀವಿ, ಹೆಸರು ಕರ್ತೀವಿ, ಅವ್ರು ಬ್ರೋ ಅಂತ ಇದ್ರು.
ಹ್ಮ್.
ನಾವು ಬ್ರೋ ಅನ್ನೋದು ಬ್ರೋ ಯಾವ ಯಾವ ರೀತಿ ಉಚ್ಚಾರಣೆ ಮಾಡ್ಬೇಕಂತ ಗೊತ್ತಾಗ್ತಿರ್ಲಿಲ್ಲ.
ಏನಿರಬಹುದು? ಹ್ಮ್
ಅಂದರೆ ಆ ಥರ ಆ ಕಾಲಘಟ್ಟದ್ದು ಇಂಗ್ಲೀಷ್ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಆದರೆ ನಾನು ಅದರಲ್ಲೂ ಪಾಸಾದೆ. ಅದರಲ್ಲಿ ಏನಾಯಿತು ಅಂದರೆ, ಇಡೀ 3 ವರ್ಷದಲ್ಲಿ ಇದರಲ್ಲಿ ಎಲ್ಲ ಥಿಯರಿಯಲ್ಲಿ ನಾನೇ ಲಾಸ್ಟು. ಆದರೆ ಪ್ರಾಕ್ಟಿಕಲ್ಗಳಲ್ಲಿ ಎಲ್ಲದರಲ್ಲೂ ನಾನು ಫಸ್ಟ್ ಬಂದುಬಿಟ್ಟಿದ್ದೆ.
ಹ್ಮ್. ಸೂಪರ್. ಹ್ಮ್ ಹ್ಮ್.
ಯಾಕಂದರೆ ನನಗೆ ಬೇರೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಅದಾದಮೇಲೆ ಅದೇ ಉದ್ಯಮ ಪ್ರಾರಂಭ ಮಾಡಿದೆ ಚಿಕ್ಕಮಂಗ್ಳೂರಲ್ಲಿ ಹೋಗಂತೇಳಿ 2004-5ರಲ್ಲಿ ನಾನು ಅಲ್ಲಿ ಪ್ರಾರಂಭ ಮಾಡಿದೆ.
ಎಲ್ಲಿ, ಯಾವ ವರ್ಷದಲ್ಲಿ? ಹ್ಮ್
ಅದು 2008ರ ತನಕ ನಾನು ತುಂಬ ತುಂಬ ಪ್ರಚಲಿತವಾದ ಹೆಸರುವಾಸಿಯಾದ ಅಂಗಡಿಯಾಗಿತ್ತು.
ಹ್ಮ್
ಅದನ್ನು ನಾನೇನು ಮಾಡಿದೆ, ನಾನು ಬೆಂಗಳೂರಿಗೆ ವಾಪಸ್ ಬರಬೇಕಾಗಿರೋದ್ರಿಂದ ಅದನ್ನು ಕೊಟ್ಟೆ.
ಹ್ಮ್ ಹ್ಮ್.
ಅದನ್ನು ವಿತ್ ಬ್ರ್ಯಾಂಡ್ ಅದು ಹೋಗಂತಾನೆ ಇಟ್ಟಿದ್ದೆ ನಾನು ಓದಿದ ಶಾಲೆಯಲ್ಲೇ.
ಏನು ಹೆಸರಿಟ್ಟಿದ್ರಿ? ಓಕೆ. ಹಾಂ.
ಯಾಕಂದ್ರೆ ನನಗೆ ಆ ಸ್ಕೂಲ್ ಕಾಲೇಜು ನನ್ನನ್ನು ಬದಲಾಯಿಸ್ಬಿಡ್ತು.
ಹ್ಮ್ ಹ್ಮ್
ಅಂದರೆ ಚಾಲೆಂಜಸ್ಗಳನ್ನ ನಾನು ಎದುರಿಸ್ತಾ ಎದುರಿಸ್ಕೊಬಂದೆ. ಆ 3 ವರ್ಷ ನನಗೇನಾಯಿತು ಅಂದರೆ, ಪ್ರತಿದಿನ ನನಗೆ ಅರ್ಥನೇ ಆಗ್ತಿರ್ಲಿಲ್ಲ, ಯಾರೂ ನನ್ನ ಜೊತೆ ಸೇರ್ತಾ ಇರಲಿಲ್ಲ.
ಹ್ಮ್. ಓಕೆ. ಹಾಂ ಹಾಂ ಹಾಂ.
ಆಗ ನನಗೆ ಆ ಚಾಲೆಂಜ್ ಬೆಳೀತು ಏನು ಅಂದರೆ, ಇವ್ರ ಮುಂದೆ ನಾನೇನೋ ತೋರಿಸ್ಬೇಕಂತ.
ಹ್ಮ್ ಹ್ಮ್.
ನೀವು ನಂಬ್ತಿರೋ ಇಲ್ವೋ, ನನಗೆ ಇವತ್ತು ಒಬ್ಬರು ಫೇಸ್ಬುಕ್ ಫ್ರೆಂಡ್ಸ್ ಇಲ್ಲ ನನ್ನ ಕಾಲೇಜಲ್ಲಿ.
ಓಕೆ. ಹೌದು ಹೌದು
ಯಾಕಂದರೆ ಆ ಲೆವೆಲ್ಗೆ ಇರಲಿಲ್ಲ ನಾನು, ಹಳ್ಳಿಯಿಂದ ಬಂದವನು.
ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ವಸ್ತ್ರ, ಅವ್ರ ಬಟ್ಟೆಗೂ ನಮ್ಮ ಬಟ್ಟೆಗೂ ಅಜ್ಜಗಜಾಂತರ ಇರೋದು, ನೋಡಿದ ತಕ್ಷಣ ಗೊತ್ತಾಗ್ಬಿಡೋದು.
ಹ್ಮ್ ಹ್ಮ್. ಹೌದು ಹೌದು ಹೌದು. ಅಲ್ಲ, ಅದನ್ನೆಲ್ಲ ನೀವು ಸವಾಲು ಅಂದ್ಕೊಂಡ್ರಾ, ಅವಮಾನ ಅಂದ್ಕೊಂಡ್ರಾ?
ಅದ ಇಲ್ಲ ಇಲ್ಲ, ನನಗೆ ಅರ್ಥನೇ ಆಗ್ತಿರ್ಲಿಲ್ವಲ್ಲ.
ಹಾಂ.
ಈಗ ಸವಾಲು ಇದು ನಿಮ್ಮ ಈಕ್ವಲ್ ಆಗಿ ನಿಮ್ಗೆ ಯಾರಾದರೂ ನಿಮಗೆ ಕಾಂಪಿಟೇಟರ್ ಇದ್ದರೆ ಆಗುತ್ತೆ.
ಯಾಕೆ? ಹ್ಮ್. ಹಾಂ.
ಅವ್ರ ಕಾಂಪಿಟೇಷನಿಗೆ ನಾನು ಇಲ್ಲವೇ ಇಲ್ಲ, ಎಲ್ಲೋ ಕೆಳಗಡೆ ಇರ್ತಾ ಇದ್ದೆ. I am just a tailor ಥರ ನಾನು ಅದನ್ನು ಇಟ್ಕೊಂಡೆ.
okay. ಹೌದು ಹೌದು. ಹಾಂ
ಕೊನೆಗೆ ಏನಾಯಿತು ಗೊತ್ತಾ ಮೇಡಮ್, ಅವರು ಈ ಪ್ರಾಕ್ಟಿಕಲ್ ಅವ್ರದ್ದು ಅಸೈನ್ಮೆಂಟ್ಗಳನ್ನ ನಾನು ಮಾಡ್ಕೊಡೋಕೆ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ.
ಅವಾಗವಾಗ ಸ್ವಲ್ಪ ಜನ ಫ್ರೆಂಡ್ಸ್ ಆದರು. ಆಮೇಲೆ ಯಾರು ನನಗೆ ಒಂದೆರಡು ಜನ ಇದ್ದಾರೆ, ಆದರೆ ಅಷ್ಟು ಏನು ಇದಾಗಿಲ್ಲ.
ಹ್ಮ್ ಹ್ಮ್
ಅದಾದಮೇಲೆ ನಾನು ಆ ಉದ್ಯಮ ಮಾಡಿದ್ಮೇಲೆ ನಮ್ಮೂರಲ್ಲಿ ತುಂಬ ಹೆಸರು ಮಾಡಿದೆ. ಆಮೇಲೆ ನಾನು ಈ ಯಾವಾಗ ನೀವು ಮೇಲೆ ಹೋಗ್ತೀರಾ, ಏನಾದರೂ ಒಂದು ಎಡವಟ್ಟು ಮಾಡ್ಕೊತೀರ, ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದೆ.
ಹ್ಮ್. ಓಕೆ.
ಆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿದಾಗ ನನಗೆ ಸ್ವಲ್ಪ ತುಂಬ ದೊಡ್ಡ ಇದು ಲಾಸ್ ಆಯಿತು.
ಲಾಸ್. ಹ್ಮ್.
ಸೊ ನನಗೆ ಆವಾಗ ಬೆಂಗಳೂರಲ್ಲಿ ಒಂದು ಇದು, ನಾನು ಆ ಸಮಯದಲ್ಲಿ ಥೈಲ್ಯಾಂಡಿಗೆ ಹೋಗಿದ್ದೆ.
ಹಾಂ
ಆಗ ನನಗೆ ಆ ವೀಸಾ ಮಾಡಿಸೋದು ಅವೆಲ್ಲ ತುಂಬ ತಲೆ ಬಿಸಿ ಆಗಿಬಿಡ್ತು. ಆಗ ನಾನು ಅಂದ್ಕೊಂಡೆ, ಈ ಜಾಗದಲ್ಲಿ ಈ ವೀಸಾ ಮಾಡ್ತಾರಲ್ವ, ಇದು ತುಂಬ ದೊಡ್ಡ ಚಾಲೆಂಜು, ಇದು ಅರ್ಥ ಆಗ್ದಲೇ ಇರೋ ಒಂದು ಇಂಡಸ್ಟ್ರಿ, ಜನಗಳಿಗೆ ತುಂಬ ಕಷ್ಟ ವೀಸಾ ಅಂದರೆ.
ಹಾಂ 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 ಹಾಂ. ಹ್ಮ್
ಅದನ್ನು ನಾನು ಪ್ರಾರಂಭ ಮಾಡಿದೆ. It's not a travel agent, visa VFS ಅಂತ ಇದೆಯಲ್ಲ, ಅದಕ್ಕೆ ಸಬ್ಸಿಡರಿ ಕಂಪ್ನಿ ಥರ ನಾವೊಂದು ಕಂಪ್ನಿ ಪ್ರಾರಂಭ ಮಾಡಿದ್ದು 99country.com ಅಂತ
hmm hmm ಹ್ಮ್ ಹ್ಮ್. ಅಂದರೆ ನನಗೀ ಸಮಸ್ಯೆ ಆಗ್ತಾ ಇದೆ ಅಂದರೆ ಬಹುತೇಕ ಜನರಿಗೆ ಇದು ಸಮಸ್ಯೆ ಆಗ್ಬೋದು, ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕು ನಾನು.
ಆಗಿದೆ. ಹೌದು ಹೌದು.
Okay, nice.
ಆಮೇಲೆ ಚಾಲೆಂಜ್ ನಮಗೆ ಹೆಂಗೆ ಕಲಿಸುತ್ತೆ ಅಂದರೆ, ನಾವು ಹಳ್ಳಿ ಭಾಗದಿಂದ ಬಂದವರಿಗೆ ಪ್ರಾಕ್ಟಿಕಲ್ ನಾಲೆಡ್ಜ್ ತುಂಬ ಕಲಿಸ್ಬಿಟ್ಟಿರುತ್ತೆ, ಆಯಿತಾ.
ಹ್ಮ್ ಹ್ಮ್ ಹ್ಮ್
ನಮಗೆ ಅನ್ನಿಸ್ತು ಈ ಟೆಕ್ನಿಕಲ್ ಸ್ವಲ್ಪ ಈ ವಿಷಯಗಳು ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ಈ ಟೆಕ್ನಿಕಲ್ನ ನಾವು ಸರಿ ಮಾಡೋಕ್ಕೆ ಏನೇನು ಮಾಡ್ಬೋದು ಅನ್ನೋದನ್ನು ನಾನು ಪ್ರಾರಂಭ ಮಾಡಿ 99country.com ಅಂತೇಳಿ ಒಂದು ಹೊಸ ಉದ್ಯಮ 2009ರಲ್ಲಿ ಬೆಂಗಳೂರು MG ರಸ್ತೆಯಲ್ಲಿ ನಂಬರ್ 44, ಅಂದರೆ ಇಡೀ ಬೆಂಗಳೂರು ಕರ್ನಾಟಕದ ಸೆಂಟ್ರ್ ಜಾಗದಲ್ಲಿ 44ನೇ ಅಂಗಡಿ ನಂದು, ನಂಬರ್ 44 ಅಂದರೆ.
ಹ್ಞೂ ಹ್ಞೂ ಯಾವ ವರ್ಷದಲ್ಲಿ? ಹಾಂ, ಹೌದು, ಗೊತ್ತಾಯ್ತು. ಹಾಂ
ಆ ಜಾಗದಲ್ಲಿ ಒಂದು ಬಾಡಿಗೆಗೆ ಅಂಗಡಿ ತಗೊಂಡು ನಾನು ಪ್ರಾರಂಭ ಮಾಡಿದೆ.
ಹಾಂ. ಕೈಯಲ್ಲಿ ಹಣ ಇತ್ತ ಆ ಟೈಮಲ್ಲಿ?
ಬರೀ ಒಂದು ತಿಂಗಳು ಕ್ಯಾಪಿಟಲ್ ಅಂತ ಹೇಳ್ತಾರೆ ನೋಡಿ, ರೋಲಿಂಗ್ ಕ್ಯಾಪಿಟಲ್ ಮಾತ್ರ ಒಂದೇ ಒಂದು ತಿಂಗಳಿಗೆ ಇದ್ದಿದ್ದು.
ಹೌದೌದು.
ನನ್ನ ಕನಸೇನಿತ್ತು ಅಂದರೆ, ಈಗ ನಾವು ಹೊರಗಡೆಯಿಂದ ಬಂದವ್ರು ಏನು ಅನ್ಕೊಂಡ್ಬಿಡ್ತೀವಿ ಅಂದರೆ, ಬೆಂಗಳೂರು ಸಮುದ್ರ, ಇಲ್ಲಿ ನಾವು ಏನು ಹಾಕಿದ್ರೂ ಇದನ್ನು ಸೇಲ್ ಮಾಡಿಬಿಡ್ಬೋದು ಅಂತ ಅನ್ಕೊಂಡು ಬಂದ್ಬಿಡುತ್ತೆ, ಒಂದು ತಿಂಗಳಲ್ಲಿ ನಾವು ಏನೋ ಆಗ್ಬಿಡುತ್ತೆ ಅಂತ.
ಹ್ಞೂ ಹ್ಞೂ ರಿಟರ್ನ್ಸ್ ಬಂದ್ಬಿಡುತ್ತೆ. ಹಾಂ.
ನಾನು ಅವಾಗ ಹೇಳಿದ್ದೆ ನೋಡಿ, ಎವ್ರಿ ಸ್ಟೆಪ್ ಟ್ರಯಲ್ ಆ್ಯಂಡ್ ಎರರಲ್ಲಿ ಮುಂದೆ ಹೋದೆ ಅಂತ.
ಹ್ಞೂ ಹ್ಞೂ
ಒಂದು ತಿಂಗಳಾಯಿತು, ಇರೋ ದುಡ್ಡೆಲ್ಲ ಖಾಲಿ ಆಯಿತು. ಮನೆಯಿಂದ ಅದು ನನ್ನ ಆಫೀಸಿಗೂ ಮನೆಗೂ ದೂರ ಆಗ್ತಾಯಿತ್ತು.
ಹ್ಞೂ
ಪೆಟ್ರೋಲ್ ಹಾಕೊಂಡು ಮನೆಗೆ ಹೋಗಿ ಬರೋಷ್ಟು ದುಡ್ಡು ಉಳಿತಾ ಇತ್ತು. ಏನು ವ್ಯಾಪಾರನೇ ಇರಲಿಲ್ಲ.
ಹ್ಞೂ ಹ್ಞೂ
3 ಜನ ಸ್ಟಾಫ್ ಸಂಬಳ ಕೊಡಬೇಕು, ಎಲ್ಲ ಆಗಿ 3 ತಿಂಗಳು ಕಳೆದೋಯ್ತು.
ಹಾಂ ಹಾಂ ಓಕೆ.
ಮೂರನೇ ತಿಂಗಳಲ್ಲಿ ನನ್ನ ಆಫೀಸು ಹೊರಗಡೆ ಬೋರ್ಡ್ ಮಾತ್ರ ಇತ್ತು. ನನ್ನ ತಲೆಯಲ್ಲಿ ಏನು ಅಂದರೆ, ನಾನು ಬೋರ್ಡ್ ನೋಡ್ಕೊಂಡು ಯಾರಾದರೂ ಬರ್ಬೋದು ಅಂತೇಳಿ ಒಂದು ಈ ಹೊರಗಡೆ ಊಟ ತಯಾರಿದೆ ಅಂತ ಇರುತ್ತಲ್ವ, ಆ ಥರ ಒಂದು ಬೋರ್ಡ್ ಇಟ್ಟಿದ್ದೆ.
ಹ್ಞೂ ಸರಿ.
Visa related queries you can visit our office ಅಂತ ಒಂದು ಹೊರಗಡೆ ಬೋರ್ಡ್ ಇಟ್ಟಿದ್ದೆ.
ಹ್ಞೂ ಹ್ಞೂ
ನಂದು 3 ತಿಂಗಳು ಅದೇ ಇದ್ದು, ಇದು ನೋಡ್ಕೊಂಡು ಯಾರೋ ಬರ್ತಾರೆ ಅಂತ. ಈ ಮಾರ್ಕೆಟಿಂಗ್ ಇವೆಲ್ಲ ನಮಗೇನು ಗೊತ್ತಿಲ್ಲ.
ಹ್ಞೂ
ಒಂದಿನ ಆಫೀಸಲ್ಲಿ ಕೂತ್ಕೊಂಡಿದ್ವಿ, ಒಂದು ಕಸ್ಟಮರ್ ಬಂದರು. ಬಂದು ಅವ್ರದ್ದೊಂದು 40 ಜನಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ಬೇಕಿತ್ತು. ಅದೊಂದು ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಮೊದಲು ಒಂದು ಮಾತು ಹೇಳಿದೆ, ಸರ್ ನಮ್ಮದು ಕರೆಂಟ್ ಬಿಲ್ ಕಟ್ಟಿಲ್ಲ, 3 ತಿಂಗಳು ಕಟ್ಟಿರಲಿಲ್ಲ, ಒಂದು ತಿಂಗಳಲ್ಲ 4,500 ಬಂದುಬಿಟ್ಟಿತ್ತು.
ಹ್ಞೂ ಹ್ಞೂ ಫ್ಯೂಸ್ ತೊಗೊಂಡೋಗಿದ್ರಾ?
ಫ್ಯೂಸ್ ಕಿತ್ಕೊಂಡು ಹೋಗಿದ್ರೆ ಪರವಾಗಿಲ್ಲ, ವೈರ್ ಹಾಕಿ ಮಾಡ್ತಾಯಿದ್ವಿ.
ಹಾಂ,
ಏನು ಮಾಡ್ಬಿಟ್ಟಿದ್ರು, ಈ ಮೀಟ್ರನ್ನೇ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು.
ಓಕೆ.
ಸೊ ನಾನು ಅವ್ರಿಗೆ ಏನು ಹೇಳಿದೆ, ಸರ್ ನಂದು ಕರೆಂಟ್ ಬಿಲ್ ಕಟ್ಟಿಲ್ಲ 3 ತಿಂಗಳಿಂದ, ಅದರಿಂದ ಫ್ಯೂಸ್ ಕಿತ್ಕೊಂಡು ಹೋಗಿದ್ದಾರೆ, ಕರೆಂಟ್ ಇಲ್ಲ ಸರ್ ಅಂತ ಹೇಳಿದೆ. ಅವರು ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ ನಾನು ಕೂತ್ಕೊಂಡು. ಅದಾದಮೇಲೆ ಓಕೆ ನಾವು ನೋಡ್ತೀವಿ ಅಂತ ಗಂಡ ಹೆಂಡತಿ ಇಬ್ಬರು ಇಳಿದು ಹೋದರು.
ಹ್ಞೂ
ಇಳಿದು ಹೋದವರು ಒಂದು 10 ನಿಮಿಷ ಬಿಟ್ಟು ಮೇಲ್ಗಡೆ ಬಂದರು. ನಾನು ನಿಮ್ಗೊಂದು ಮಾತು ಹೇಳೋಣ ಅಂತ ಇದ್ದೀನಿ ನಾನೀಗ ಅಂತ. ಏನು ನೋಡಿ, ನೀವು ಎಷ್ಟು ಮುಗ್ಧ ಅಂದರೆ ಅವ್ರು ಆ ಪದ ಉಪಯೋಗಿಸಿದ್ರು. ನೀವು ಬಂದಿದ್ದ ತಕ್ಷಣ ನಾನು ಕರೆಂಟ್ ಬಿಲ್ ಕಟ್ಟಿಲ್ಲ ಸರ್, ಫೀಸ್ ಕಿತ್ಕೊಂಡು ಹೋಗಿದ್ದಾರೆ ಅಂದ್ರಲ್ಲ, ಯಾರೂ ಈ ಬಿಸ್ನೆಸ್ಸಲ್ಲಿ ಉಪಯೋಗಿಸಲ್ಲ ಅಂತ. ನಾನು ಹೇಳಿದೆ, ನೋಡಿ ಸರ್, ಸತ್ಯ ಏನಿದೆ ಅದು ಹೇಳ್ಬೋದು, ಹೇಳಬೇಕು. ನಾನು ಕರೆಂಟ್ ಹೋಗಿದೆ ಅಂತ ಹೇಳೋಕ್ಕಾಗಲಿಲ್ಲ, ನಾನು ಸತ್ಯ ಏನಿದೆ ಅದು ಹೇಳಿದೆ ಅಂತ. ಅವ್ರು ಏನು ಮಾಡಿದ್ರು, 1,60,000 ರೂಪಾಯಿ ಅದು ಪೂರ್ತಿ ಪ್ಯಾಕೇಜು. ಏನು ನಂಬಿದ್ರೆ ಏನೋ ಗೊತ್ತಿಲ್ಲ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರು ಇದು ಕೇಳಿದರು, ನಾನು ಕ್ಯಾಶ್ ಕೊಡಲಾ ನಿಮಗೆ ಚೆಕ್ ಕೊಡಲಾ ಅಂತ. ನಾನು ಹೇಳಿದೆ, ಸರ್ ಚೆಕ್ ಕೊಟ್ಟರೆ ಅದು ಬ್ಯಾಂಕು ಟ್ರಾನ್ಸ್ಫರ್ ಆಗೋದು ಒಂದಿನ ಆಗುತ್ತೆ, ನೀವು ಕ್ಯಾಶ್ ಕೊಟ್ಟರೆ ನಾನು ಕರೆಂಟ್ ಬಿಲ್ ಕಟ್ಕೊತೀನಿ, ಈ ಮಾತು ಹೇಳಿದ್ದೆ.
ಓಕೆ.
ಅವರು 1,60,000 ರೂಪಾಯಿ ಕ್ಯಾಶ್ ಕೊಟ್ಟು ಎದ್ದೋದ್ರು ಮೇಡಮ್. ಅವತ್ತು ಕರೆಂಟ್ ಬಿಲ್ ಕಟ್ಟಿ, ಆಗ ನಾನು ಈ ಅಡ್ವರ್ಟೈಸ್ಗಳು ಅವುಗಳಿಗೆಲ್ಲ ಬೋರ್ಡ್ ಗಿಡ್ಗೆಲ್ಲ ಸ್ವಲ್ಪ ಇನ್ವೆಸ್ಟ್ ಮಾಡಿ ಆ ದುಡ್ಡಿಂದ ನಾನು ಅವತ್ತು ಕಲಿತೆ.
ಖರ್ಚು ಮಾಡಿ. ಹ್ಮ್.
ಆ ವ್ಯಕ್ತಿನೂ ನನಗೆ ತುಂಬ ಸಪೋರ್ಟ್ ಮಾಡಿದರು. ಆಮೇಲೆ ಅವತ್ತು ಅವರು ಒಂದು 40 ಜನಕ್ಕೆ ಅವ್ರ ಹನಿಮೂನ್ ಪ್ಯಾಕೇಜಿಗೆ ಒಂದು ಗ್ರೂಪ್ ಮಾಡ್ಕೊಂಡಿದ್ರು.
ಈ ಕ್ಷಣಕ್ಕೂ ಅವ್ರು ನಿಮ್ಮ ಜೊತೆ ಇದ್ದಾರೆ. ಹಾಂ. ಹ್ಮ್. ಹ್ಮ್. ಹ್ಮ್.
ಅವ್ರು ಅಷ್ಟು ಜನ ಜೊತೆ ಇವರು ಹೋಗ್ತಾಯಿದ್ರು.
ಹ್ಮ್.
ಇವ್ರೇನು ಹೇಳಿದರು ಅಂದರೆ, ನಾವು ಒಂದು ಕಡೆ ಸೋರ್ಸ್ ಮಾಡ್ಕೊಂಡು ಬರ್ತೀವಿ, ನಾವೆಲ್ಲ ಒಟ್ಟಿಗೆ ಒಂದೇ ಕಡೆ ವೀಸಾ ಮಾಡೋಣ ಅಂತ ಹೇಳಿದರು. ಅವತ್ತು ಅವ್ರು ಬಂದಿದ್ದು ಹೀರೋ ಹೊಂಡಾ ಬೈಕಲ್ಲಿ ಬಂದಿದ್ದರು.
ಹ್ಮ್.
ಅವರು ಬೆಂಗಳೂರಿಗೆ ಹೊಸಬ್ರು, ಗಂಡ ಹೆಂಡತಿ ಇಬ್ಬರು ಮದುವೆ ಆಗಿ ಇವತ್ತು ನನ್ನ ಕಸ್ಟಮರ್ ಆಗಿದ್ದಾರೆ.
ಹ್ಮ್.
ಇವತ್ತು BMW 7 ಸೀರೀಸಲ್ಲಿ ಬರ್ತಾರೆ. ಅವರು ಅಷ್ಟು ಬೆಳೆದಿದ್ದಾರೆ.
ಅದ್ಭುತ. ಹ್ಮ್.
ಅವರು ನಮ್ಮನ್ನು ಬೆಳೆಸಿ ಅವರು ಒಳ್ಳೆ ಮನಸ್ಸು, ಅವರಿಗೆ ದೇವರು ತುಂಬ ಇದು ಮಾಡಿ ಒಳ್ಳೆ.
ಹ್ಮ್.
ಇವತ್ತವರು ಬೆಂಗಳೂರಿನ ಉನ್ನತ ದರ್ಜೆಯಲ್ಲಿರುವ ಕಾರ್ಪೊರೇಟ್ ಲಾಯರ್ ಅವರು.
ಇದೆಲ್ಲದರ ನಡುವೆ ಒಂದು ಪ್ರೇರಣೆ ಅನ್ನೋದು ಸಿಗತ್ತೆ, ರಾಜಕೀಯಕ್ಕೆ ಬರಬೇಕು ಅಂತ ಅನ್ಸುತ್ತೆ. ಯಾಕೆ, ವೈ ರಾಜಕೀಯ?
ನನ್ನ ಬೆಂಗಳೂರು ಬಂದಾಗ ನನಗೆ ಎರಡೇ ವಿಷಯಗಳು ನನ್ನನ್ನು ಬೆಂಗಳೂರಲ್ಲಿ ಉಳಿಯಂಗೆ ಮಾಡಿದ್ದು, ಬಿಸ್ನೆಸ್ಸಲ್ಲಿ ನಾನು ಮುಂದೋಗಂಗೆ ಮಾಡಿದ್ದು.
ಹ್ಮ್.
ಒಂದು, ನಾನು ಬಿಸ್ನೆಸ್ಸಲ್ಲಿ ತುಂಬ ಬ್ಯುಸಿಯಾಗಿರ್ತೀನಿ ಇದ್ದಾಗ ನಿಮಗೆ ಒಂದು ರಿಕ್ರಿಯೇಷನ್ ಅಂತ ಬೇಕು, ಮೈಂಡ್ ರಿಲೀಫ್ ಬೇಕು.
ಹ್ಮ್. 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 ಹೌದು.
ಸೊ ಏನಾಗುತ್ತೆ, ನಾವು ಇಲ್ಲೇನೋ ತುಂಬ ತಲೆ ಬಿಸಿಯಲ್ಲಿರ್ತೀವಿ ಮೇಡಮ್, ಅಲ್ಲೆಲ್ಲೋ ಹೋಗಿ ನಾವು ಯಾವುದೋ ಹೋರಾಟದಲ್ಲಿ ಜೈ ಜೈ ಅಂತ ಇರ್ತೀವಲ್ವ, ಪೂರ್ತಿ ಹೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಅದು ನನಗೊಂದು ರೂಢಿ ಆಗ್ಬಿಟ್ಟಿದೆ.
ಹೌದು. ಹ್ಮ್.
ತುಂಬ ತಲೆ ಬಿಸಿ ಇದ್ದಾಗ ನಾನು ಅಲ್ಲೋಗಿ ಕೂತ್ಕೊತೀನಿ.
ಹ್ಮ್.
ನನಗೆ ಆಮ್ ಆದ್ಮಿ ಪಾರ್ಟಿ 2012 ಅದು ಪ್ರಾರಂಭವಾಗಿದ್ದ ದಿನದಿಂದ ಇವತ್ತು ತನಕ ಅದ್ರ ಜೊತೆನೇ ಇದ್ದೀನಿ.
ಹ್ಮ್. ಹ್ಮ್.
ಒಂದು ಹೋರಾಟ ಮನೋಭಾವ ಅಷ್ಟೆ.
ಅಂದ್ರೆ ಅಣ್ಣಾ ಹಜಾರೆ ಅವ್ರು ಏನಾದರೂ ಪ್ರೇರಣೆ ಆದ್ರ, ಅವ್ರ ಬದುಕೇನಾದರೂ ಪ್ರೇರಣೆ ಆಯ್ತಾ ಅಥವಾ?
ನಾನು ಅವತ್ತು ಆಗಸ್ಟ್ 14ನೇ ತಾರೀಕು ಏನು ಅಣ್ಣಾ ಹಜಾರೆ ಮೂಮೆಂಟ್ ಸ್ಟಾರ್ಟ್ ಆಯ್ತಲ್ವ, ಅವತ್ತು ಫಸ್ಟ್ ಅನ್ಶನಲ್ಲಿ ನಾನು ಕೂತಿದ್ದೆ.
ಹ್ಮ್.
ಇಲ್ಲಿಂದ ಡೆಲ್ಲಿ ಚಲೋ ಅಂತೇಳಿ ನಡ್ಕೊಂಡು ಹೋಗಿದ್ದೆ. ಚಿತ್ರದುರ್ಗ ತನಕ ಹೋದಾಗ ಅಣ್ಣಾ ಹಜಾರೆ ಅಲ್ಲಿಂದ ಎದ್ದೋಗ್ಬಿಟ್ರು. ನಾವು ವಾಪಸ್ ಬರೋದು ಮುಂದಕ್ಕೆ ಹೋಗೋದು ಗೊತ್ತಾಗಲಿಲ್ಲ. ನನ್ನ ಜೊತೆ ಸವಣೂರು ಅಂತ ಒಬ್ಬರಿದ್ದರು, ಅವರು ಸೈಕಲಲ್ಲಿ ಹೋದರು.
ಹ್ಮ್. ಹಾಂ.
ನಾವು ಬಸ್ ಹತ್ಕೊಂಡು ವಾಪಸ್ ಬಂದ್ವಿ.
ಹಾಂ.
ಬಂದಮೇಲೆ ಏನಾಯಿತು, ಇಲ್ಲಿ ಜೈನ್ ಭವನಲ್ಲಿ ಒಂದು 4-5 ತಿಂಗಳು ಅನಿಸುತ್ತೆ, ಮರ್ತೋಗಿದೆ.
ಹ್ಮ್. ಹ್ಮ್.
ಅದಾದಮೇಲೆ ಆಮ್ ಆದ್ಮಿ ಪಾರ್ಟಿಯ ಒಂದು ಪಾರ್ಟಿ ಉದ್ಭವ ಆಗುತ್ತೆ.
ಹ್ಮ್.
ಆವಾಗ ನಾವೆಲ್ಲ ಹೋಗಿ ಸೇರ್ಕೊತೀವಿ.
ಹ್ಮ್.
ಅವತ್ತಿಂದ ಕಳೆದ ವರ್ಷದ ತನಕ ಸಾಮಾನ್ಯ ಕಾರ್ಯಕರ್ತನಾಗೆ ಕೆಲಸ ಮಾಡ್ಕೊಂಡು ಬಂದೆ. ಅವರು ಭಾಳ ಭಾಳ ಸತಿ ನನಗೆ ಬೇರೆ ಬೇರೆ ಪೋಸ್ಟ್ಗಳು ಕೊಟ್ಟರು, ನಾನು ಮಾಡೋಕ್ಕಾಗಲ್ಲ, ನನಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್.
ಆಮೇಲೆ ಯಾವಾಗ
ಅಲ್ಲ, ಈಗ ರಾಜಕೀಯ ಅನ್ನೋದು ನಿಮ್ಮ ಉದ್ಯಮಕ್ಕೇನು ತೊಂದರೆ ಕೊಟ್ಟಿಲ್ಲ. ಈಗ ಕುಟುಂಬದಲ್ಲೂ ಹೇಳ್ತಿರ್ತಾರೆ, ಉದ್ಯಮ ಚೆನ್ನಾಗಿ ನಡೀತಾ ಇದೆ, ನಮ್ಮದೇ ಆದಂಥ ಸಿಬ್ಬಂದಿ ಇದ್ದಾರೆ, ಅವರು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ವಿ, ಈ ರಾಜಕೀಯ ಯಾಕೆ ಅನ್ನೋ ಮಾತುಗಳು ಬರಲಿಲ್ವಾ?
ಇಲ್ಲ ಮೇಡಮ್, ನಾನು ರಾಜಕೀಯ ಇರೋದ್ರಿಂದನೇ ನನಗೆ ಒಂದು ಮೈಂಡ್ ರಿಲೀಫ್ ಸಿಗ್ತಾ ಇದೆ.
ಹಾಂ. ಹ್ಮ್. ಹ್ಮ್.
ಇವತ್ತು ಯಾವಾಗಲೂ ತುಂಬ ಈ ಬಿಸ್ನೆಸ್ಸಲ್ಲಿ ನಾವು ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ದಾಗ ನಾವು ಇಲ್ಲ ಈ ಗಾಲ್ಫು ಯಾವ್ದಾದ್ರು ಸ್ಪೋರ್ಟ್ಸಿಗೆ ಹೋಗ್ಬೇಕಾಗತ್ತೆ, ಇಲ್ಲಾಂದರೆ ನಾವು ಅಲ್ಲಿಂದ ಒಂದು ಡಿವಿಯೇಷನ್ ತೊಗೊಂಡು ಏನಾದರೂ ಮಾಡಲೇಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಾಂದರೆ ನಮಗೆ ಯಾವುದೇ ಉದ್ಯಮದಲ್ಲಿರೋರು ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮ್ಮ ಮೈಂಡು ಅಂತ ತುಂಬ ಕೆಲಸ ಮಾಡ್ತಾ ಇರೋದ್ರಿಂದ, ಅದನ್ನು ಯೋಚನೆ ಮಾಡ್ತಾ ಇರೋದ್ರಿಂದ ನಮ್ಗೆ ತುಂಬ ತೊಂದರೆಗಳಾಗುತ್ತೆ.
ಹ್ಮ್
ಸೊ ನಾನು ಅದಕ್ಕೋಸ್ಕರ ಏನು ಮಾಡ್ತೀನಿ, ಸ್ವಿಚ್ ಮಾಡ್ಕೊಳಕ್ಕೆ ನನ್ನ ಉದ್ಯಮದಲ್ಲಿ ಯಾವಾಗಾದ್ರೂ ತುಂಬ ಟೆನ್ಷನ್ ಆದಾಗ ಅದ್ರ ಬಗ್ಗೆ ಯೋಚನೆ ಮಾಡೋದನ್ನ ನಿಲ್ಸೋಕ್ಕೋಸ್ಕರ ಸ್ವಿಚ್ ಮಾಡ್ಕೊಳಕ್ಕೆ ನಾನು ರಾಜಕೀಯ ಜೊತೆ ಇದ್ದೀನಿ.
ಹ್ಮ್
ಇಲ್ಲಿ ಏನಾಗುತ್ತೆ ಅಂದರೆ, ನೀವು ಏನು ದುಡಿತಿದ್ದೀರಲ್ಲ ಅದನ್ನೊಂದು ಸ್ವಲ್ಪ ಯಾರಿಗೋ ಸಹಾಯ ಮಾಡ್ತಾ ಇದ್ದೀನಿ.
ಈ ಪಾಯಿಂಟಿಗೆ ನಾನು ಬರ್ತಾ ಇದ್ದೆ. ಇವತ್ತು ದುಡ್ಡಿದೆ, ಹೆಸರಿದೆ, ಅನಿಲ್ ನಾಚಪ್ಪ ಅಂದರೆ ಹಲವರಿಗೆ ಗೊತ್ತು. ಇಂಥ ಸಂದರ್ಭದಲ್ಲಿ ಇವ್ರ ಹತ್ರ ಸಹಾಯ ತಗೊಳ್ಳೋಣ ಅಂತ ಹಲವು ಬರ್ತಿರ್ತಾರೆ. ಆ ಸಮಾಜ ಸೇವೆ ಹೇಗೆ ನಡೀತಾ ಇದೆ?
ನೋಡಿ ಮೇಡಮ್, ಯಾರು ಕೇಳ್ತಾರೆ ಹೇಳಿ?
ಕಷ್ಟದಲ್ಲಿದ್ದವರು, ಕಡು ಬಡವರು.
ಕಷ್ಟ. ನನಗೆ ನಮ್ಮಪ್ಪ ಒಂದು ಮಾತು ಹೇಳ್ತಾ ಇದ್ರು, ನೋಡಿ ನಾನು ನೀವೆಲ್ಲ ಯಾರಾದರೂ ಕಾರಲ್ಲಿ ಹೋಗ್ತಾ ಇರ್ತೀವಿ, ನಿಮಗೆ ಬಾಗಿಲು ತಟ್ಟಿ ಭಿಕ್ಷೆ ಕೇಳ್ತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅವಾಗ ನಾವೇನು ಮಾಡ್ತೀವಿ, ಇಲ್ಲ ಹೋಗು ಅಂತ ಹೇಳ್ತೀವಿ, ಚೇಂಜ್ ಇಲ್ಲ ಹೋಗು ಅಂತ ಹೇಳ್ತೀವಿ. ನಮ್ಮ ತಂದೆ ಒಂದು ಮಾತು ಯಾವತ್ತು ಹೇಳಿದ್ರು ಅಂದರೆ, ನಿನ್ನನ್ನು ದೇವರು ಕೊಡೋಕ್ಕೆ ಇಟ್ಟಿದ್ದಾರೆ, ಅವನನ್ನು ಬೇಡಕ್ಕೆ ಇಟ್ಟಿದ್ದಾರೆ. ಅವ್ನು ಬೇಡ್ತಿದ್ದಾಗ ನೀನು ಅವನಿಗೆ ಬೈಬೇಡ, ಅದು ಅವನದು ಕೆಲಸ, ನಿನ್ನ ಕೈಯಲ್ಲಾದರೆ ಕೊಡು ಅಂತ ಹೇಳ್ತಾರೆ.
ಹ್ಮ್
ಮೇಡಮ್, ಯಾರು ನಿಮ್ಮ ಹತ್ರ ಬಂದು ಮೋಸ ಮಾಡಿ, ನನ್ನ ಹತ್ರ ಇಲ್ಲಿ ತನಕ ಆಗಿಲ್ಲ ಮೋಸ ಮಾಡಿ ನನಗೆ ಇದು ಮಾಡಿ. ತುಂಬ ಕಷ್ಟ ಇದ್ದಾಗ ನಾನು ಸುಮಾರು ಸತಿ ಯೋಚನೆ ಮಾಡಿದ್ದೀನಿ. ತುಂಬ ಕಷ್ಟ ಇದ್ದು ಅನಿಲ್ ಹತ್ರ ಕೇಳಬೇಕಾ ಬೇಡವಾ, ಕೇಳಬೇಕಾ ಬೇಡವಾ ಅಂತ 5 ಸತಿ ಯೋಚನೆ ಮಾಡಿ ಕೊನೆ ತುಂಬ ಆಗೋದೇ ಇಲ್ಲ ಅಂದಾಗ ನಾಚಿಕೆ ಬಿಟ್ಟು ಬಂದು ಕೇಳಿರ್ತಾರೆ.
ಹ್ಮ್ ಹ್ಮ್
ಯಾಕೆ ಅಂದರೆ ನಾನು ಎಲ್ಲರ ಹತ್ರ ತುಂಬ ಕ್ಲೋಸ್ ಆಗಿರೋದ್ರಿಂದ ಯಾರಿಗೂ ನಿಮಗೆ ಆ ಥರ ಅನ್ಸೋದೇ ಇಲ್ಲ.
ಹ್ಮ್ ಹೌದೌದೌದು.
ಅಂದರೆ ನನ್ನ ಕಷ್ಟನೂ ನಾನು ಹೇಳ್ಕೊತಾ ಇರ್ತೀನಲ್ವಾ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಯಾರೋ ಕೇಳಿದ್ರು ಅಂದಾಗ ನಮ್ಮ ಕೈಯಲ್ಲಾಗಿ ಸಹಾಯ ಮಾಡೋದು ಒಂದು ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಾರು ನಾನು ಬೆಂಗಳೂರವ್ರನ್ನ ನಾನು ತುಂಬ ತುಂಬ ಇಷ್ಟಪಡ್ತೀನಿ. ಯಾಕಂದರೆ ಯಾವತ್ತೂ ಯಾರ ಹತ್ರನೂ ಹೋಗಿ ಅಂಗಲ್ ಆಚೋದೇ ಇಲ್ಲ, ಕೊನೇ ಮೂಮೆಂಟ್ ತನಕ ಫೈಟ್ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು, I agree. ಹ್ಮ್ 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 ಖಂಡಿತ.
ನೀವು ನನ್ನ ತುಂಬ ಸತಿ ನೋಡಿದ್ದೀನಿ ನಾನು ಹೇಳಿದ್ನಲ್ಲ, ಕರೆಂಟ್ ಬಿಲ್
ಹಾಂ, <laughs> ಹೌದೌದು.
ಕಟ್ಟದಲ್ಲೇ ಫೀಸ್ ಕಿತ್ಕೊಂಡು ಹೋಗಿದ್ರಲ್ಲಿ, ಫೀಸ್ ಕಿತ್ಕೊಂಡು ಹೋಗಿ ನೋಡಿದ್ರೆ ನಮ್ಮ ಇದೇ ಕಿತ್ಕೊಂಡು ಹೋಗಿದ್ರು, ವೈರ್ನೇ ಕಿತ್ಕೊಂಡು ಹೋಗಿದ್ರು.
ಹಾಂ, ವಯರ್ನೇ ಕಟ್ ಮಾಡೋಗಿದೆ.
ಅಲ್ಲಿ ತನಕ ನಾವು ಕಾಯ್ತೀವಿ, ಆದರೆ ಯಾರ ಹತ್ರನೂ ಅಂಗಲಾಚಲ್ಲ.
ಹೌದು, ಅದ್ಭುತ ಅದ್ಭುತ.
ಆಮೇಲೆ ನಾವು ಬೆಂಗಳೂರವ್ರು ಇನ್ನೊಂದೇನು ಮಾಡ್ತೀರಂದರೆ, ನಮ್ದೇನು ಕಷ್ಟ ಇದೆಯಲ್ಲ ಎಲ್ಲರಿಗೂ ಹೇಳ್ಕೊಂಬಂದ್ಬಿಡ್ತೀವಿ.
ಹೌದು ಹೌದು. ಅಲ್ಲ ಹೌದು, ಬೆಂಗಳೂರಲ್ಲಿ ಯಾರೇ ಹಳ್ಳಿಗಾಡಿಂದ ಬಂದರೂ ಕೂಡ ಇದು ಬದುಕು ಕೊಡುತ್ತೆ ಅನ್ನುವಂಥ ವಿಶ್ವಾಸದಲ್ಲೇ ಬರ್ತಾರೆ, ಅದು ಕೊಟ್ಟಿದೆ.
ಅಯ್ಯೋ 100%.
ಅದಕ್ಕೆ ವಿಶೇಷವಾದಂತಹ ಪ್ರೀತಿ ನಿಮ್ಗೆ ಬೆಂಗಳೂರು ಮೇಲಿದೆ.
ಹೌದು ಹೌದು.
ರೈಟ್. ಮುಂದಿನ ಗುರಿ ಏನು ಉದ್ಯಮದಲ್ಲಿ ಹಾಗಾದ್ರೆ?
ಏನಿಲ್ಲ ಮೇಡಮ್, ನೋಡಿ, every day I go with the flow.
ಹ್ಮ್
ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ನಾನು ಅದರಿಂದ ಹೋಗ್ತಾಯಿದ್ದೀನಿ. ಆಮೇಲೆ ಈಗಾಗಲೇ ನಾನು ನಿಮಗೆ ಮೊದಲೇ ಹೇಳಿದೆ, ನನ್ನ ಮಗಳು 13 ವರ್ಷ, ಅವಳಿಗೆ ನಾನು ಬಿಸ್ನೆಸ್ ಹೇಳ್ಕೊಡ್ತಾ ಇದ್ದೀನಿ.
ಹ್ಮ್
ಸೊ ಯಾಕಂದರೆ ಇದರಲ್ಲೇ ಮುಂದಕ್ಕೆ ಹೋಗಬೇಕು ಅಂತೇನೂ ಅಲ್ಲ, ಆದರೆ ಅವರು ಕಲಿಬೇಕು ಅಂತೇಳಿ.
ಹ್ಮ್ ನಾಲೆಜ್.
ನಮಗೆ ನಮ್ಮ ತಂದೆ ಯಾವುದೇ ಕಾರಣಕ್ಕೂ ಬಿಸ್ನೆಸ್ ಅವ್ರಿಗೆ ಗೊತ್ತಿರಲಿಲ್ಲ. ಸೊ ನನಗೆ ಅದನ್ನ ಕಲಿಸ್ಲಿಲ್ಲ ಅವರು.
ಹ್ಮ್ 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 Every day is
ನಾನು ಇವತ್ತು ಕಲಿತಾ ಇದ್ದೀನಿ. ಈ ಕ್ಷಣದಲ್ಲೂ ನನಗೆ I don't know what is the bargain ಅಂತಾನೆ ಗೊತ್ತಿಲ್ಲ. ಸುಮಾರು ಸತಿ ನನ್ನ ವೈಫ್ ಹೇಳ್ಬಿಟ್ಟು, ಏ ನೀನು ಒಂಚೂರು ಕಮ್ಮಿ ಕೇಳ್ಬೋದಿತ್ತು ಅಂತ.
ಹಾಂ ಹಾಂ ಹಾಂ
ಆದರೆ ಏನಾಗುತ್ತೆ ಗೊತ್ತಾ, ಆ ಟೈಮ್ ವೇಸ್ಟು ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ನೀವು ಯಾವುದಾದ್ರೂ ವಸ್ತು ಬಗ್ಗೆ ಬಾರ್ಗೇನ್ ಮಾಡ್ತಾ ಕೂರೋದು ನಿಮ್ಮ ಟೈಮ್ ವೇಸ್ಟು ಅಂತ ನನಗೆ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನಾನು ಯಾವತ್ತೂ ಅಷ್ಟೇ ಓಕೆ ಅಂತ ಹೇಳಿ ಮುಂದಕ್ಕೆ ಹೋಗ್ತೀನಿ, ಆಮೇಲೆ ಯೋಚನೆನೂ ಮಾಡಲ್ಲ.
ಹ್ಞೂ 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 ಹ್ಞೂ
ನಾನು ನಿಮ್ಗೆ ಸುಮಾರು ಸತಿ ನಾನು ಯಾವತ್ತೂ ಲಾಸೇ ಆಗಿಲ್ಲ ಅಂತೀನಿ, ಯಾಕಂದ್ರೆ ಲಾಸ್ ಆಗಿದ್ದು ಮರ್ತ್ಬಿಟ್ಟಿದ್ದೀನಿ.
ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಹ್ಞೂ
ಬಿಸ್ನೆಸ್ಸಲ್ಲಿದ್ದವರು ಲಾಸನ್ನು ಮರ್ತು ಬಿಟ್ಟರೆ ನಿಮಗೆ ಲಾಭ ಬರುತ್ತಲ್ಲ, ಅದ್ರ ಬಗ್ಗೆ ಕೊರ್ಗಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಸೊ ನೀವು ಲಾಸನ್ನು ಮರೀಲಿಲ್ಲ ಅಂದರೆ ಏನೋ ಅದನ್ನೇ ಹೇಳ್ತಾ ಇರ್ತಾರೆ, ಏನು ಅಯ್ಯೋ ನಾನು 50,000 ಲಾಸ್ ಆಯಿತು, 60,000.
ಹ್ಞೂ ಹ್ಞೂ
ನಾವು ದುಡಿಮೆ ಮುಂದಕ್ಕೆ ಹೋಗ್ತಾ ಇರಬೇಕು, ನಮಗೇನು ಇರಲಿಲ್ಲ, ಬಂದಿದ್ದೆಲ್ಲ ಲಾಭನೇ ಅಲ್ವಾ
ಹಾಂ ಹೌದು ಹೌದು. ರಾಜಕೀಯದಲ್ಲಿ ನಿಮ್ಮ ವಿಷನ್ ಹೀಗೆ ಅಂದ್ಕೊಂಡಿದ್ದೀರಿ, ಇದನ್ನು ಸಾಧಿಸ್ತೀನಿ, ಈ ಥರದ್ದು ಏನಾದರೂ ಕಲ್ಪನೆಗಳನ್ನು ಇಟ್ಕೊಂಡಿದ್ದೀರಾ?
ಮೇಡಮ್? ನನ್ನ ಇಚ್ಛೆ ರಾಜಕೀಯದಲ್ಲಿ ಮೊದಲಿಂದನೂ ಈ ಪಾಲಿಸಿ ಏನು ಮೇಕಿಂಗ್ ಅಂತ ಇರುತ್ತಲ್ವ, ಅದರಲ್ಲಿ ನಮ್ಮಿಂದ ಆದಷ್ಟು ಬದಲಾವಣೆಗಳು ಕೊಡ್ಬೋದು. ನಾವೇನಾದರೂ ನಮ್ಮಿಂದ ಆದಷ್ಟು ಐಡಿಯಾಸ್ ಅಂತ ಹೇಳ್ತಾರಲ್ವ, ಈ ಥರ ಮಾಡಿದರೆ ಹಿಂಗೆ ಚೇಂಜ್ ಮಾಡೋದು ಒಳ್ಳೇದಾಗ್ಬೋದು.
ಹ್ಞೂ
ಆಮೇಲೆ ಹೊಸ ಹೊಸ ವಿಚಾರಗಳನ್ನ ಯಾವ ಥರ ನಾವು ರೂಪಿಸ್ಬೋದು, ಇವುಗಳ ಬಗ್ಗೆ ನಂಗೆ ತುಂಬ ಇಷ್ಟ.
ಹ್ಞೂ
ನನಗೆ ಯಾವುದು ಓವರ್ ನೈಟ್ ನಾನು ಚೇಂಜ್ ಮಾಡಿಬಿಡ್ತೀನಿ, ನಾನು ಏರಿಯಾದಲ್ಲಿ ಟಾರ್ ಹಾಕಿಸ್ಬಿಡ್ತೀನಿ, ಚರಂಡಿ ಕ್ಲೀನ್ ಮಾಡಿಸ್ತೀನಿ, ಇವೆಲ್ಲ ನನಗಿಷ್ಟ ಇಲ್ಲ.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ನನಗೆ ಯಾರೋ ಒಬ್ಬರು ಲಾಸ್ಟ್ ವೀಕಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಶಾಲೆ ಪೇಂಟ್ ಹೊಡೆಯೋಣ ಬನ್ನಿ ಅಂತ ಕರೆದ್ರು.
ಹ್ಞೂ
ನಾನು ಹೇಳಿದೆ, ಅದಲ್ಲ ಕೆಲಸ, ನಾನು ನೀವೆಲ್ಲ ಪೇಂಟ್ ಹೊಡೆಯೋದು, ನಾವು ಫೇಸ್ಬುಕ್ಕಲ್ಲಿ ಹಾಕಿ ಬದಲಾವಣೆ ಮಾಡೋದಲ್ಲ, ಆ ಗೌರ್ಮೆಂಟ್ ಶಾಲೆ ಗೌರ್ಮೆಂಟ್ ಅವರೇ ಪೇಂಟ್ ಹೊಡಿಸ್ಬೇಕು, ಆ ಥರ ನಾವು ಮಾಡಬೇಕು, ಆ ಬದಲಾವಣೆ ತರಬೇಕು ಅಂತ ನನ್ನ ಇಚ್ಛೆ.
ಖಂಡಿತ ಖಂಡಿತ.
ಅಂದರೆ ಪಾಲಿಸಿಗಳನ್ನ ಈ ರೀತಿ ಮಾಡೋದ್ರಿಂದ ಮುಂದಕ್ಕೆ ಹೋಗುತ್ತೆ ಅನ್ನೋದು.
ಹಾಂ ಹ್ಞೂ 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 ಈಗ ಆಮ್ ಆದ್ಮಿ ತನ್ನದೇ ಆದಂಥ ಛಾಪು ಮೂಡಿಸ್ತಾ ಇದೆ ಹಂತ ಹಂತವಾಗಿ.
ಹೌದು
ದೇಶದಾದ್ಯಂತ ಒಂದು ಹೊಸ ಶೆಕೆ ಅನ್ನೋದು ಆರಂಭ ಆಗ್ತಾ ಇದೆ.
ಹೌದು
ಸೊ ಆಮ್ ಆದ್ಮೇಲೆ ನೀವಿದ್ದೀರಾ, ಒಂದು ಹೊಸ ಬದಲಾವಣೆ ಬರುತ್ತೆ ಅನ್ನುವಂಥ ವಿಶ್ವಾಸ ಇದೆಯಾ ನಿಮಗೆ?
ಹೌದು ಮೇಡಮ್. ನೋಡಿ, ನಾನು ಯಾಕೆ ಆಮ್ ಆದ್ಮಿ ಪಾರ್ಟಿನೇ ಆರಿಸ್ಕೊಂಡೆ ಅಂದರೆ ಇದರಲ್ಲಿ ಉತ್ತರಾಧಿಕಾರಿ ಅನ್ನೋ ಒಂದು ಇದಿಲ್ಲ, ಆಯಿತಾ?
ಹ್ಞೂ ಹ್ಞೂ
ಯಾಕಂದರೆ ನೀವು ಯಾವುದೇ ಕೆಲಸ ಮಾಡಿದ್ರು ಅದ್ರಲ್ಲಿ ಉತ್ತರಾಧಿಕಾರಿನ ನಾನು ತಗೊಬಂದ್ಬಿಟ್ಟು ನನ್ನ ಫ್ಯಾಮಿಲಿನೇ ಕೊಡ್ತೀನಿ ಅಂದಾಗ
ಹ್ಞೂ
ನಾವು ಎಲ್ಲ ಮನುಷ್ಯ ಬದುಕೋಕ್ಕೊಂದು ಫ್ರೇಮ್ ಇದೆ, ಅದ್ರ ಮೇಲೆ ಅವನು ಬದುಕೋದಿಲ್ಲ.
ಹ್ಞೂ ಹ್ಞೂ
ಸೊ ಆ ಫ್ರೇಮಲ್ಲಿ ಕೊನೆಯ ದಿನ ನಾನು ನೀವೆಲ್ಲ ಹೋಗುವಾಗ ಇವೆಲ್ಲ ಮಾಡಿದ್ದೀವಿ ಅಂತೇಳಿ ನಮ್ದೊಂದು ಬುಕ್ಸ್ ಆಫ್ ಅಕೌಂಟ್ಸ್ ಇರುತ್ತಲ್ವ, ಅದನ್ನು ಕೊಟ್ಟು ಹೋಗೋಣ ಅಂತ ಅಷ್ಟೇ.
ಹ್ಞೂ ಹೌದು. ಹ್ಞೂ ಹ್ಞೂ
ನಾವೇನೋ ಚೇಂಜ್ ಮಾಡಿಬಿಡ್ತೀವಿ, ನಾವೇನೋ ರಾಜಕೀಯದಿಂದ ಬದಲಾವಣೆ ತರ್ತೀವಿ ಅಂತಲ್ಲ, ನಾವು ಒಂದು ಸ್ಟೆಪ್ಪಿಗೆ ತೊಗೊಂಡೋಗಿಟ್ಟಿರ್ತೀವಿ, ಅಲ್ಲಿಂದ ಮುಂದಕ್ಕೆ ಇನ್ನೊಬ್ರು ಯಾರು ತೊಗೊಂಡೋಗ್ತಾರೆ ಅಂತೇಳಿ ನಾವು ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಅದನ್ನು ಇಟ್ಕೊಬೇಕು ಅಂತ ಯೋಚನೆ ಮಾಡಿದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಖಂಡಿತ. ಹ್ಞೂ ಇವತ್ತು ನೀವು ಕುಗ್ರಾಮದಿಂದ ಬಂದು ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಿ. ಅದೇ ಥರದ ಕುಗ್ರಾಮದಲ್ಲಿ ಬೇಕಾದಷ್ಟು ಯುವಕರಿದ್ದಾರೆ. ನಾವು ಭಾರತ ಅಂದಾಗ ಅತಿ ಹೆಚ್ಚು ಯುವಕರನ್ನು ನೋಡ್ತೀವಿ. ಒಂದು ಸಣ್ಣ ಬ್ಯಾಕ್ ಸ್ಟೆಪ್ ಆದ್ರೂ ನನ್ನ ಕೈಲಿ ಆಗಲ್ಲ ಅಂತ ಅದೇ ಅರಳಿಕಟ್ಟೆ ಮೇಲೆ ಟೈಮ್ ಪಾಸ್ ಮಾಡೋರಿದ್ದಾರೆ, ಮುಗ್ದೇ ಹೋಯ್ತು ಅಂತ ಅಲ್ಲೇ ಜೀವನನ ಕಂಡ್ಕೊಳ್ಳೋರಿದ್ದಾರೆ. ಬಟ್ ಅವರು ಕೂಡ ಉದ್ದಿಮೆದಾರರಾಗ್ಬೋದು, ಹೊಸ ಸಾಧನೆ ಮಾಡ್ಬೋದು, ತಮ್ಮ ಹೆಸರನ್ನು ಇನ್ನೂ ಎತ್ತರಕ್ಕೆ ತೊಗೊಂಡು ಹೋಗ್ಬೋದು. ಅಂಥವ್ರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಮೇಡಮ್, ಮೂರು ವಿಷಯ ನಾನು ಅರ್ಥ ಮಾಡ್ಕೊಂಡು ಬಂದಿದ್ದು, ನಾನು ಸುಮಾರು ಸತಿ ಎಲ್ಲರಿಗೂ ಹೇಳ್ತೀನಿ, ಯಾವತ್ತೂ ಮಾಡ್ತೀನಿ ಅನ್ನೋದನ್ನ ಯೋಚನೆನೇ ಮಾಡಬೇಡಿ.
ಹ್ಞೂ
Do it today.
ನೋಡಿ, ನಾನು ಈಸಿಯಾಗಿ ಹೇಳ್ಬಿಡ್ತೇನೆ, ನಾಳೆ ಅಂದರೆ ಹಾಳು.
ನಾಳೆ ಅಂದ್ರೆ ಹಾಳು.
ಮತ್ತು ನಾವು ಈಗ ನಾವು ಫೋನಲ್ಲಿ ರೀಲ್ಸ್ ನೋಡ್ತಾ ಇರ್ತೀವಿ, ಗಂಡ ಹೆಂಡತಿ ಮಾತಾಡ್ತಿರ್ತೀವಿ, ನೋಡಿ ಈ ಥರ ನಾನು ನೀನು ಮಾಡ್ಬೇಕಂತ ಮಾಡ್ತಾ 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 3-4 ವರ್ಷ ಕಳೆದೇ ಹೋಗುತ್ತೆ, ಮಾಡೋದೇ ಇಲ್ಲ.
ಹ್ಮ್ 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 ಒಂದು ರೀಲ್ ಮಾಡೋಕ್ಕೂ ಟೈಮ್ ಇಲ್ಲ.
ನಾವೇನು ಯೋಚನೆ ಮಾಡ್ಬೇಕು ಗೊತ್ತಾ, ಅದ್ರ ಒಳಗಡೆ ಹೋಗ್ಬಿಟ್ಟು ಇವ್ನು ಹೆಂಗೆ ಮಾಡಿದಾನೆ ಅಂತ ನೋಡಬೇಕು.
ಹ್ಮ್
ಅವನು ಯೋಚನೆ ಮಾಡಿದಾನಲ್ಲ, ಅದನ್ನ ಯಾರು ಫಸ್ಟ್ ಮಾಡಬೇಕು.
ಹ್ಮ್ ಹ್ಮ್
ಅದನ್ನೇ ನಾನು ಹೇಳೋದು, ಕುಗ್ರಾಮದಲ್ಲಿರಲಿ, ಹಳ್ಳಿಯಲ್ಲಿರಲಿ, ಇಲ್ಲ ಎಲ್ಲಾದರೂ ಇರಲಿ, ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕು.
ಹ್ಮ್ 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 ಹ್ಮ್
ಅಲ್ಲಿಂದ ಬಂಡವಾಳ ಅನ್ನೋದು ಬೇಕೇ ಆಗಿಲ್ಲ.
ಹ್ಮ್ ಹ್ಮ್
ನೀವು ಪ್ರಾರಂಭ ಮಾಡಿದರೆ ಕಲಿತಾ ಹೋಗುತ್ತೆ. ನಾವೇನು ಮಾಡ್ದಲ್ಲಿ ಏನಾಗುತ್ತೆ,
ಹ್ಮ್
ಸುಮಾರು ಬುದ್ಧಿ ಹೆಂಗೆ ಕಲಿಸ್ತು ಅಂತ ಅಂದಾಗ, ನಾನು ಚಿಕ್ಕ ಇದ್ದಾಗ ಸೈಕಲ್ ತೊಗೊಂಡ್ಮೇಲೆ ಲವ್ ಮಾಡ್ತೀನಿ ಅಂತ ಯೋಚನೆ ಮಾಡಿದೆ, ಆಮೇಲೆ ಬೈಕ್ ತೊಗೊಂಡ್ಮೇಲೆ ಲವ್ ಮಾಡ್ತೀನಿ ಅಂತ ಯೋಚನೆ ಮಾಡಿದೆ, ಆಮೇಲೆ ಕಾರ್ ತೊಗೊಂಡ್ಮೇಲೆ ಲವ್ ಮಾಡ್ತೀನಿ ಅಂತ ಯೋಚನೆ ಮಾಡಿದೆ.
ಹ್ಮ್ ಅದ್ಭುತ.
ಸೊ ಏನಾಯಿತು, ಲವ್ ಮಾಡೋಕ್ಕೆ ಹೋಗಲಿಲ್ಲ ಅಲ್ಲೆಲ್ಲ. ಸೊ ಸ್ಕೂಲಲ್ಲಿದ್ದಾಗ ನಾವು ಯೋಚನೆ ಮಾಡ್ತೀವಲ್ಲ, ಇದು ಅಷ್ಟೇ.
ರೈಟ್. ಹೌದೌದು ಹೌದೌದೌದು, ಖಂಡಿತ.
ಯಾವುದು ಉದ್ಯಮನೂ 1 ಲಕ್ಷ ಬಂದಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ, 5 ಲಕ್ಷ ಬಂದಮೇಲೆ ಸ್ಟಾರ್ಟ್ ಮಾಡ್ತೀನಿ, 10 ಲಕ್ಷ ಬಂದಮೇಲೆ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಅವ್ನು ಮಾಡೋಕ್ಕೆ ಹೋಗೋದೇ ಇಲ್ಲ.
ಇಷ್ಟೆಲ್ಲ ಕೆಲಸಗಳ ನಡುವೆ ಒತ್ತಡನ ಹೇಗೆ ನಿಭಾಯಿಸ್ತೀರಿ? ಇಷ್ಟು ಜೋವಿಯಲ್ ಹೇಗೆ ಅಂತ?
ಮೇಡಮ್, ಯಾವತ್ತು ನೀವು ಟೈಮ್ ಅನ್ನೋದನ್ನು ಮ್ಯಾನೇಜ್ ಮಾಡ್ತೀರಲ್ವ, ನಿಮಗೆ ಯಾವತ್ತೂ ಟೈಮ್ ಇಲ್ಲ ಅನ್ಸೋದೇ ಇಲ್ಲ.
ಹ್ಮ್
ನನಗೆ ನಾನು ಅಂದ್ಕೊಂಡಿರೋ ಪ್ರಕಾರ ನಾನು ಯಾರಿಗೂ ಹೇಳಿಲ್ಲ ಬ್ಯುಸಿಯಾಗಿದ್ದೀನಿ ಅಂತ.
ಹಾಂ
ಯಾವತ್ತೇ ಫೋನ್ ಮಾಡಿದ್ರು, ಯಾರೇ ಫೋನ್ ಮಾಡಿದ್ರು, ಸರ್ ಫ್ರೀ ಆಗಿದ್ದೀರಾ, ಅಯ್ಯೋ ಫುಲ್ ಫ್ರೀ ಆಗಿದ್ದೀನಿ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಸೊ ಯಾಕಂದರೆ 24 ಗಂಟೆ ಒಳಗೆ ಯಾರು ಬ್ಯುಸಿಯಾಗಿರೋದೇ ಇಲ್ಲ.
ಹಾಂ
ನಮ್ಮ ಮುಖ್ಯವಾದ ಟೈಮನ್ನು ನಾವು ಫೇಸ್ಬುಕ್ಕು, ರೀಲ್ಸು ಇದರಲ್ಲೇ ಕಳೆದೋಗ್ತಾ ಇರುತ್ತೆ.
ಹ್ಮ್
ನಾನು ನನ್ನ ಆಫೀಸಲ್ಲೂ ಯಾವುದಕ್ಕೂ ಬೈದಿಲ್ಲ ಅಂದ್ರೂ ಆ ಒಂದು ವಿಷಯಕ್ಕೆ ಮಾತ್ರ ಬೈತಾ ಇರ್ತೀನಿ, ಅದನ್ನು ನೋಡಲೇಬಾರ್ದು ಅಂತ ನಾನು ಹೇಳ್ತಾ ಇರ್ತೀನಿ.
ಹ್ಮ್ ಹ್ಮ್ ಖಂಡಿತ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಬ್ಬ ಝೀರೋ ಅಂತಿದ್ರು ಹೀರೋ ಹೆಂಗಾಗ್ಬೋದು ಅಂತ ತೋರಿಸ್ಕೊಟ್ರಿ.
ಅಲ್ಲ, ಇನ್ನು ಆಗಬೇಕು.
ನಿಮ್ಮ <laughs> ವೆರಿ ನೈಸ್ ಸಾಧನೆ, ನಿಮ್ಮ ಮುಂದಿನ ಸಾಧನೆಗೆ, ನಿಮ್ಮ ಗುರಿಗೆ ತುಂಬ ಒಳ್ಳೆಯದಾಗಲಿ ಅನ್ನುವಂಥ ನಮ್ಮ ಜೀ ಕನ್ನಡ ನ್ಯೂಸ್ನ ಹಾರೈಕೆಗಳು.
ತುಂಬ ಧನ್ಯವಾದ ಮೇಡಮ್. ನಿಮ್ಮ ಜೀ ಕನ್ನಡ ವಾಹಿನಿ ಬಗ್ಗೆ ನನಗೆ ತುಂಬ ದೊಡ್ಡ ಅಭಿನಂದನೆ ಮತ್ತು ನಿಮ್ಮ ಮೇಲೆ ಗೌರವ ಇದೆ. ಯಾಕಂದರೆ ನಾವು ರಾಜಕೀಯ ಪ್ರಾರಂಭ ಮಾಡಿದಾಗ ನನ್ನ ಬಾಯಲ್ಲೂ 4 ಪದಗಳು ಬರುತ್ತೆ ಅಂತೇಳಿ ಮೊದಲು ನನ್ನನ್ನು ಗುರುತಿಸಿದ್ದು ನಿಮ್ಮ zee Kannada news. ಇವತ್ತಿಗೂ ನನಗೆ ಯಾವತ್ತಾದರೂ ಒಂದಿನ ಕರೆದು ಡಿಬೇಟ್ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಡ್ತಾರೆ. ಅದರಿಂದ ನಿಮ್ಗೆ ಧನ್ಯವಾದಗಳು. Thank you.
Thank you, thank you so much. ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಮಾಡೋದನ್ನು ಇವತ್ತು ಮಾಡು, ಇವತ್ತು ಮಾಡೋದನ್ನು ಈಗ ಮಾಡು, ಈಗ ಮಾಡೋದನ್ನು ಈ ಕ್ಷಣದಲ್ಲೇ ಮಾಡುವಂತಹ ಟೈಮ್ಗೆ ಬೆಲೆ ಕೊಡುವಂತಹ ಈ ವ್ಯಕ್ತಿತ್ವ ನಾಲ್ಕು ಜನಕ್ಕೆ ಮಾದರಿ. ಯಾಕಂತ ಹೇಳಿದ್ರೆ ಕುಗ್ರಾಮ, ಸುತ್ತ ನೋಡಿದ್ರೆ ಕಾಡು, ನಿನ್ನ ಕೈಲಿ ಆಗಲ್ಲ ಅನ್ನುವಂತಹ ಮಾತುಗಳ ನಡುವೆ ಏನಾದರೂ ಸಾಧಿಸ್ತೀನಿ ಅನ್ನುವಂತಹ ಛಲದೊಂದಿಗೆ ನಾಲ್ಕು ಮುಖ್ಯ ನಗರಗಳಲ್ಲಿ ಉದ್ದಿಮೆಯನ್ನು ಕಟ್ಟಿ ರಾಜಕೀಯದಲ್ಲೂ ಕೂಡ ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ಇಚ್ಛೆಯೊಂದಿಗೆ ಅನಿಲ್ ನಾಚಪ್ಪ ಅವರ ಮುಂದಿನ ಹಾದಿ ಕೂಡ ಸುಗಮವಾಗಿರಲಿ, ಶುಭವಾಗಿರಲಿ, ಪ್ರತಿಯೊಬ್ಬರಿಗೂ ಕೂಡ ನಾಲ್ಕು ಜನಕ್ಕೆ ಒಳ್ಳೆಯದಾಗುವಂಥ ಕೆಲಸವನ್ನು ಮಾಡಲಿ ಅನ್ನುವಂಥ ಶುಭ ಹಾರೈಕೆಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ಮಂಗಳೂರಿನ ಮೂಡಿಗೆರೆಯ ಗೋಣಿಬೀಡು ಎಂಬ ಕುಗ್ರಾಮದಲ್ಲಿ ಹುಟ್ಟಿ ಕನ್ನಡ ಮಾಧ್ಯಮದಲ್ಲಿ ಕಲಿತು ಬೆಂಗಳೂರಿನ ಪ್ರತಿಷ್ಠಿತ ಎಂಜಿ ರಸ್ತೆಯಲ್ಲಿ 99country.com company ಹೊಂದಿರುವ ಇವರ ಹೃದಯ ವೈಶಾಲತೆ ಅಪಾರ.
ವಿಕಲಚೇತನರಿಗೂ ಉದ್ಯೋಗ ಕಲ್ಪಿಸಿಕೊಟ್ಟಿರುವ ಇವರಿಗೆ ಸಿಬ್ಬಂದಿಯ ಮೇಲೂ ಅಪಾರ ವಿಶ್ವಾಸ. ಕೇವಲ ಉದ್ಯಮಕ್ಕೆ ಬದುಕು ಸೀಮಿತವಾಗದೆ ರಾಜಕೀಯದಲ್ಲೂ ಸಕ್ರಿಯರಾಗಿರುವ ಆಮ್ ಆದ್ಮಿ ಪಕ್ಷದ ಬೆಂಗಳೂರು ಮಾಧ್ಯಮ ಉಸ್ತುವಾರಿ, ಜನರ ಕಷ್ಟಕ್ಕೆ ಸದಾ ಹೆಗಲು ಕೊಡುವ ಇವರ ಸೇವೆ ನಿರಂತರವಾಗಿದೆ. ಹಾಗಾಗಿ ಅನಿಲ್ ನಾಚಪ್ಪ ಅವರು.
ಸರ್ ನೋಡಿ, ಇವತ್ತು ನೀವೇನು ಜೀ ಟಿವಿಯವ್ರು ನಮಗೆ ಯುವರತ್ನ ಕೊಟ್ಟಿದ್ದಾರಲ್ಲ, ಇದು ನಮ್ಮ ಪಾಲಿಗೆ ಭಾರತ ರತ್ನ ಇದ್ದಂಗೆ. ಆಮೇಲೆ ಜೀ ಟಿವಿ ಜೊತೆ ನನಗೆ ತುಂಬ ಒಳ್ಳೆ ಬಾಂಧವ್ಯ. ಯಾಕಂದರೆ ನನ್ನನ್ನು ಗುರುತಿಸಿದ್ದು ಇವತ್ತು ನನಗೇನು ನಮ್ಮ ಆಮ್ ಆದ್ಮಿ ಪಾರ್ಟಿ ಮಾಧ್ಯಮ ಉಸ್ತುವಾರಿಯಾಗಿ ನಮ್ಮ ಬೆಂಗಳೂರು ಮಾಧ್ಯಮ ಉಸ್ತುವಾರಿಯಾಗಿ ಮಾಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಜೀ ಟಿವಿ. ನಮ್ಮನ್ನು ಗುರುತಿಸಿ, ನಮ್ಮ ಬಾಯಲ್ಲೂ ಒಂದೆರಡು ಮಾತುಗಳನ್ನ ತೆಗೆಸಿ, ನಮ್ಮನ್ನು ಡಿಬೇಟ್ಗಳಿಗೆ ಕರೆಸಿ ನೀವು ಮಾಡಿರೋ ಅಪಾರವಾದ ಇದರಲ್ಲಿ ಇದು ನನಗೆ ಈ ಅವಾರ್ಡು ಇನ್ನೊಂದು ಗರಿಯಾಗಿದೆ. ಮತ್ತು ನಾನು ಜೀ ಟಿವಿಗೆ ತುಂಬ ಆಭಾರಿಯಾಗಿದ್ದೀನಿ. ಇವತ್ತು ತನಕ ನಾನು ಸುಮಾರಷ್ಟು ಮಾಧ್ಯಮಗಳಿಗೆ ನಾನು ಡಿಬೇಟಿಗೆ ಹೋಗೋದೇ ಇಲ್ಲ. ಆದರೆ ಜೀ ಟಿವಿ ಅವ್ರು ಯಾವತ್ತು ಕರೆದ್ರೂ ಬರ್ತಾಯಿದ್ದೀನಿ. ಯಾಕಂದರೆ ನನಗೊಂದು ಅಭಿಮಾನ ಅವ್ರ ಮೇಲೆ, ಅದು ನಾನು ತುಂಬ ಇದಾಗಿದೆ. ಮತ್ತು ನೀವು ನನ್ನ ಥರನೇ ಎಲ್ಲ ಇವ್ರಿಗೂ ನೀವು ಇವತ್ತು ಆರಿಸಿ ಇಲ್ಲಿ ಅವಾರ್ಡ್ ಕೊಟ್ಟಿರೋದು ಏನಾಗಿದೆ ಅಂದರೆ, ಒಂದು ಸಮಾಜದಲ್ಲಿ ನಾವು ಒಂದು ಮುಖ್ಯ ಇದರಲ್ಲಿದ್ದೀವಿ, ನಾವು ಇನ್ನು ಜವಾಬ್ದಾರಿಯಿಂದ ತುಂಬ ಕೆಲಸಗಳು ಮಾಡಬೇಕು ಅಂತ ಗೊತ್ತಾಗಿದೆ.